ಲೋಕಸಭೆಯಲ್ಲಿ ಸಿಎಂಗೆ ಹಿನ್ನಡೆ ಆಗಿದ್ದಕ್ಕೆ, ಅಂದರೆ ಈಗ ಲೋಕಸಭೆಯಲ್ಲಿ ಏನು ನಿರೀಕ್ಷೆ ಮಾಡುವಷ್ಟು ಈ ಬಾರಿ ಸ್ಥಾನಗಳು ಬಂದಿಲ್ಲ. ಸೊ ಹಾಗಾಗಿ ಹಿನ್ನಡೆ ಆಗಿದ್ದಕ್ಕೆ ಸಿಎಂ ಸಿಟ್ಟಲ್ಲಿದ್ದಾರೆ. ತೈಲ ಬಳಿಕ ಹಾಲಿನ ದರ ಮನ ಬಂದಂತೆ ಏರಿಕೆ ಆಯಿತು ಅಂತ ಸರ್ಕಾರದ ವಿರುದ್ಧ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ, ಕೇವಲ ಬೆಲೆ ಏರಿಕೆ ಮಾತ್ರ. ಸಿದ್ದರಾಮಯ್ಯ ನಿನಗೆ ಎಷ್ಟು ನಾಲಿಗೆ ಇದೆ ಅಂತೇಳಿ ಏಕವಚನದಲ್ಲೇ ಆರ್ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆ ಆಯಿತು, ಹಿನ್ನಡೆ ಆಗಿದ್ದಕ್ಕೆ ಈ ರೀತಿಯಾಗಿ ತಮ್ಮ ಸಿಟ್ಟನ್ನ ಹೊರಗೆ ಹಾಕ್ತಿದ್ದಾರೆ ಅಂತ. ತೈಲ ಬಳಿಕ ಅಂದರೆ ಪೆಟ್ರೋಲ್, ಡೀಸೆಲ್ ಮತ್ತು ದಿನಸಿ ವಸ್ತುಗಳು ಎಲ್ಲವೂ ಕೂಡ ಬೆಲೆ ಏರಿಕೆ ಆಗಿದೆ. ಅತಿ ಹೆಚ್ಚು ದರ ಏರಿಕೆ ಆಗ್ತಾ ಇರುವಂಥದ್ದು. ಇದರ ಜೊತೆಗೆ ಹಾಲಿನ ದರ ಕೂಡ ಈಗ ಏರಿಕೆ ಆಗಿರುವಂಥದ್ದು, ಅದು ನಾಳೆಯಿಂದ ಕೂಡ ಅನ್ವಯ ಆಗುತ್ತೆ. ಸೊ ಹಾಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಆರ್ ಅಶೋಕ್ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಏಕವಚನದಲ್ಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಸವಾಲನ್ನು ಹಾಕಿದ್ದಾರೆ. ನಾವು ಅಧಿಕಾರಕ್ಕೆ ಬಂದರೆ ಎಲ್ಲ ದರಗಳನ್ನು ಇಳಿಸುತ್ತೇವೆ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ರು. ಈಗ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವೇ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ, ಏನು ಮಾಡ್ತಾ ಇದೆ ಅಂತ ಪ್ರಶ್ನೆ ಹಾಕಿದ್ದಾರೆ.
ಕರ್ನಾಟಕ ಸರ್ಕಾರ ಒಂದ್ ರೀತಿ ಹುಚ್ಚರ ಸಂತೆ ಆಗಿದೆ. ಮೊನ್ನೆ ತಾನೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ 3 ರೂಪಾಯಿ. ಇಡೀ ರಾಜ್ಯಾದ್ಯಂತ ಜನ ತಿರುಗಿ ಬಿದ್ದಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಆಗ್ತಾ ಇದೆ. ನಾವು ಕೂಡ 3 ಹಂತದ ಹೋರಾಟವನ್ನ ಈಗಾಗಲೇ ಮಾಡಿದ್ದೀವಿ. ಇಷ್ಟಿದ್ರೂ ಕೂಡ ಜನರ ಪ್ರತಿರೋಧ ಇಷ್ಟಿದ್ರೂ ಕೂಡ ಮತ್ತೆ ಇವತ್ತು ಹಾಲಿನ ದರವನ್ನ 2 ರೂಪಾಯಿ, ಲೀಟರ್ಗೆ 2 ರೂಪಾಯಿ ಏರಿಕೆ ಮಾಡೋ ಮುಖಾಂತರ ಈ ಸರ್ಕಾರ ಬಡವರ ಕತ್ತನ್ನ ಇಸ್ಕುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಬಡವರ ಬಾಳಿಗೆ ಬೆಂಕಿಯನ್ನ ಹಾಕ್ತಾ ಇದೆ. ಈಗಾಗಲೇ ಪೆಟ್ರೋಲ್ ದರ ಏರಿಕೆ ಆಯಿತು. ಕಳೆದ ವರ್ಷ ಹಾಲಿನ ದರನೂ ಕೂಡ 3 ರೂಪಾಯಿ ಜಾಸ್ತಿ ಮಾಡಿದ್ರು. ಒಂದೇ ವರ್ಷದಲ್ಲಿ ಹಾಲಿನ ದರವನ್ನ 2 ಬಾರಿ ಏರಿಕೆಯನ್ನು ಮಾಡಿದ್ರು ಒಂದೇ ವರ್ಷ. ಕರ್ನಾಟಕ ಸರ್ಕಾರ ಒಂದ್ ರೀತಿ ಹುಚ್ಚರ ಸಂತೆ ಆಗಿದೆ. ಮೊನ್ನೆ ತಾನೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ 3 ರೂಪಾಯಿ. ಇಡೀ ರಾಜ್ಯಾದ್ಯಂತ ಜನ ತಿರುಗಿ ಬಿದ್ದಿದ್ದಾರೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಆಗ್ತಾ ಇದೆ ಎಲ್ಲ ಕಡೆ. ನಾವು ಕೂಡ ಮೂರು ಹಂತದ ಹೋರಾಟವನ್ನ ಈಗಾಗಲೇ ಮಾಡಿದ್ದೀವಿ. ಇಷ್ಟಿದ್ರೂ ಕೂಡ, ಜನರ ಪ್ರತಿರೋಧ ಇಷ್ಟಿದ್ರೂ ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.